ಮದುವೆ ಮಾಡಿಸಿದ್ನಲ್ಲಪ್ಪ, ಇದು ಒಳ್ಳೆ ಕೆಲಸ.
ಏ ಕತ್ತೆ, ಬಸವರಾಜಿಗೆ ಮೊದ್ಲ ಮದುವೆ ಆಗಿದ್ದು ಗೊತ್ತೈತಿಲ್ಲ?
ಗೊತ್ತೈತಿ ಕರೆ, ಆದ್ರ ಅವನ ಹೆಂಡತಿ ಎಲ್ಲಿ ಅದಾಳ?
ನನ್ನ ಮನ್ಯಾಗ ಅದಾಳ.
ಆ ಕಳ್ಳ, ನೀ ಏನ ಕರ್ಕೊಂಡು ಹೋಗಿ ಬೆಚ್ಚಗ ಹುಡುಗಿ ನಟ್ಕೊಂಡು ಕುಂತು ಬಿಟ್ಟಿ. ಪಾಪ ಆ ಹುಡುಗಿಲಿ ತಂಡೆಗೆ ನಿಂತು ಹೊಯ್ಕೋಬೇಕೇನು? ನೀ ಒಂದ್ ಕೆಲಸ ಮಾಡು, ಆ ಹುಡುಗಿನ ಖಾಯಂ ನೀನ ಇಟ್ಕೊಂಡ್ಬಿಡು, ನಾ ಇಲ್ಲೆಲ್ಲ ಮ್ಯಾನೇಜ್ ಮಾಡ್ತೀನಿ.
ನೂರು ಕತ್ತಿ ಸತ್ರು ನಿನಗೇನು ಬುದ್ಧಿ ಬರ್ಲಿಲ್ಲ ನೋಡು.
ಏ ಯಾಕೋ?
ಆಕಿ ನನ್ನ ಮನ್ಯಾಗಿದ್ರು ನನ್ನ ತಂಗಿ ಆಗಿದಳ.
ಓ, ನೀ ಅಂತಿದಿ, ನೋಡೋರ್ ದೃಷ್ಟಿನ ಬ್ಯಾರೆ ಇರ್ತೈತಿ. ನೀ ಏನ್ ಹೆದರ್ಕೋಬೇಡ, ನೀ ಇಲ್ಲೆಲ್ಲ ಮ್ಯಾನೇಜ್ ಮಾಡ್ಕೋ. ಅವನಿಗೆ ಆಲ್ರೆಡಿ ಮದುವೆ ಮಾಡ್ತೀನಿ, ಇಲ್ಲೆಲ್ಲ ನಾನು ಬಗೆಹರಿಸ್ತೀನಂತ.
ಏ ಹೆಸರುಗತ್ತೆ.
ಏ ಗುರುರಾಜ, ಏ ನೀ ಏನೋ ತಿಳಿದ್ ಮಾತಾಡ್ತಿದ್ದಿಲ್ಲ, ಅಲ್ಲಿ ಮನೆಗೆ ಎಲ್ಲರ ಮುಂದೆ ಕತ್ತಿ ಅಂತಿದ್ದಿ, ಇಲ್ಲಿ ಕತ್ತಿ ಅಂದ್ರೆ ಮತ್ತೆ ಹೆಸರು ಕತ್ತಿ ಅಂತಿದ್ದೆ, ತಿಳಿತೈತಿಲ್ಲ ಸ್ವಲ್ಪ? ಹೊಡ್ಯಾಕ ಬರ್ತಿದ್ದಲ್ಲ, ನನ್ನ ಹಿಂದೆ ಯಾರಿಲ್ಲ ಅಂತ ಹೇಳ್ತಿದ್ದೇನೆ ನಾನು. ಮಾತಾಡಲೇ ಮಾತಾಡ, ನನ್ನ ಮಗ ಬಂದ ಮಾತಾಡ, ನನ್ನ ಮಗ ಬಂದ ಮಾತಾಡ.
ಯಾರ ಮಗ? ಯಾರ ಮಗ?
ನನ್ನ ಮಗ ನೀನು ನನ್ನ ಬೇರೆ ಹುಟ್ಟಿಯಲ್ಲ, ಅದ ಬೇರು, ಅದ ಬೇರು
ಯಾವಾಗ ನಿನಗೆ ಹುಟ್ಟಿನ ನಾನು ನನ್ನ ಅನ್ಬೇಡ, ನಾ ಕೊಟ್ಟ ಬೇರನ್ನು ಇಲ್ಲ ತಿಕ್ಕಿ ಒಳಗೆ ಬಿಡ್ತೀನಿ ತಳಗ ಆಟ ಹಚ್ಚ.
ನೋಡ್ಕೊಂಡೆ.
ಏನಾತ?
ಇವ ಇವ ಅದನ್ನ ಗುರ್ಯ
ಇವ ಇವಂದು ಭಯಂಕರ ಐತಿ ಬಿಡು ಇವಂದು.
ನಾವು ಇವಂಗ ಈ ಮಗ ಮನ್ಯಾಗ ಎಲ್ಲರ ಮುಂದೆ ಕತ್ತಿ ಅಂತಾನ, ನನಗ ಇಲ್ಲಿ ಕತ್ತಿ ಅಂದ ಮತ್ತೆ ಹೆಸರು ಕತ್ತಿ ಅಂತಾನ.
ಹಾ, ನಿಮಗ
ಇಲ್ಲಿ ಕೇಳ, ಇನ್ನೂ ಐತಿ ಹೆಸರು ಕತ್ತಿ ಅಂದ.
ಯಾ
ಏ ನಿಂದೇನಿಲ್ಲ ಅಂತ ಮೈ ಮ್ಯಾಗ ಬರ್ತಾನ.
ಹೌದಾ?
ನನ್ನ ಹಿಂದೆ ಮುಂದೆ ಯಾರಿಲ್ಲ ಅಂತ ಹೇಳ್ಬಿಟ್ಟ ನಿಮಗ.
ನಾ ಅದನ್ನ ಸುಮ್ಮನೆ
ಏ ಆದ್ರೆ ನೀನು ಹೊಡಿಬೇಡ ಅವಂಗ, ಸುಮ್ಮನೆ ಬಾಯಿ ಮಾತ್ಲೆ ಹೇಳಿ ಕಳಿಸ್ಬಿಡು.
ಪಂಡಿತರ ನನಗೆ ಈಗ ಹೇಳಿದ್ರಲ್ಲಿ ನೀವು ಅವನ ಮರ್ಡ್ರ ಅಲ್ಲಿ ಕೇಳ್ರಿ ನೀವು.
ಏ ಬ್ಯಾ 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 ಬೇಡ ಪಾಪ,
ನಾಳೆ ಅನ್ನೋ ನಾವು ಕತ್ತಿ ಅಂತ ಹೇಳಿ.
ಆದ್ರೂ ಹೋಲಪ್ಪ ನಮ್ಮ ಋಣದಾಗ ಇರ್ಲಿ.
ಏ ಬ್ಯಾಡ್ರಿ, ಇನ್ನು ಮಂದಿರ ನಟ್ಕೊಂಡ್ರೆ ಯಾವ ನಾಯಿಗೆ ಬೇಕೋ ನಿಮ್ಮ ಮೌನ ಋಣ.
ಯಾರಿಗಂದ್ರಿ?
ನಾಳೆ ಅವ ಅಂತನ್ರಿ ನಿಮ್ಗೆ.
ಆ ಹಂಗ, ಹಾ ಹೌದು.
ಯಾಕೆ ಬೇಕು ನಾ ಅದನ್ನ ಸುಮ್ರಿ. ಯಾಕೆ ಊರಾಗ ಹಿರಿಯರು ಹಿರಿಯರು ಏನು ಸಮಸ್ಯೆ ಇಲ್ಲ ನಿಮ್ಗೆ?
ಯಾವ ಹಿರಿಯಲೆ? ಯಾವ ಹಿರಿಯ?
ಏನಲೆ
ನಾ ಹೋಗಂತ ಹೇಳಿದ್ನೇನ್ರಿ ನಿಮ್ಗೆ? ಸುಮ್ಮನೆ ನಿಂದ್ರು, ಯಾಕೆ ಬರೀ ಬಡಿಸ್ಕೊಳ್ಳೋದು ಅವರ. ನಾ ಅದನ್ನ ಸುಮ್ಮರು ಕತ್ತಿ ಅಂತೀರಿ ಅವ್ರಿಗೆ. ಎಂಥ ಪ್ರಾಣಿ ಅದು! ಮಾಲಕ ಆಗದಷ್ಟು ಕೂಳು ತಿಂದು ತನ್ನ ಶಕ್ತಿಗೆ ಮೀರಿ ಭಾರ ಹೊತ್ತು ಮಾಲಕನಿಗೆ ನಿಯತ್ತಾಗಿರುವ ಏಕೈಕ ಪ್ರಾಣಿ ಅಂದ್ರೆ ಅದು ಕತ್ತೆ. ಅದನ್ನ ಇವಂಗೆ ಹೋಲಿಸ್ತೀರ? ಹೆಸರು ಕತ್ತೆ ನೋಡ್ತೀನಿ.
ಹೆಸರುಗತ್ತಿ
ಅಂದಲೆ ಅವ
ಇಲ್ಲ ಬಂದು ಅಂಟಿ ತಿನ್ನೋದು ಮೈಗೆ ಇಲ್ಲ ಸುಮ್ರಿ.
ಇಲ್ಲ,
ಹಂದೇನ್ರಿ ನೋಡ್ತೀನಿ, ಮುಗೀತು.
ಹಂದಿ.
ಇವನ್ ಒದಿಬೇಕು, ನಾನು ನೋಡ್ಬೇಕು.
ಇನ್ನ ಅಲ್ಲೇ ಇನ್ನು ಸತ್ತಲೇನೆ ಗುಂಡ ಬಂದಾನೆ ಇನ್ನು ನಿನ್ನವನು ನೀ ಸತ್ತಲೇ.
ನೀವು ಹೊಡಿಬೇಕು, ನಾನು ನೋಡ್ಬೇಕು.
ಎದರ್ಕ್ ಮಾಡಿ ಏನ?
ಹೊಡಿಬೇಕು.
ನಾನು ನೋಡ್ಬೇಕು.
ಅಲೇ ಗುಂಡ.
ಏ ಅಣ್ಣ,
ಏ ಜ- ಜ- ಹೊಡಿಬೇಡ ಹೊಡಿಬೇಡ ಹೊಡಿಬೇಡ. ಎದರ್ಸ.
ಎರಡು ದಿನ ಮಾತಾಡ್ತಿಯಲ್ಲೋ ಮರ್ರೆ,
ಅಲ್ಲ, ಎದರ್ಸ, ಹೊಡ್ಯಾಕ ಹೋಗ್ಬೇಡ ಕೈಲಿ.
ಮೈಕೈ ಮುಟ್ಟಂಗಿಲ್ಲ.
ಹಾ.
ಸನ್ನಿ ಮಾಡಿ ಹೋಗ್ತೀನಿ ನಾನು ಹಿಂದೆ ಸರಿತೀನಿ.
ಹಾ.
ಹಾಂ, ಹಂಗೆ ಹಂಗೆ ಈ ಭಯ ಹೆಂಗೆ ಹಿಂಗೆ ಸುಮ್ಮನ ಬಡಿಸ್ಕೊಂಡೆ.
ಅಲ್ಲೇ ಹಿಂಗ ಹೆಂಗ ಇರ್ಬೇಕು ನನ್ ಗುಂಡ.
ಹೊಡಿಬೇಕು, ನಾ ನೋಡ್ಬೇಕು. ನೋಡ, ಎದಿ ಎದಿ ಮೇಲೆ ಬಂದ್ರೆ ಇನ್ನ ಇನ್ನ ಅಣ್ಣ ಹೇಳ
ಅಲ್ಲೇ ಸತ್ತಲೆ.
ಅವ್ನು ಹೇಳ್ರಿ, ಅವ್ನು ನಾನು ತಡಬಾರ ಅಂತ ಹೇಳ್ರಿ. ಎದಿ ಮೇಲೆ ಬರಬಾರ್ರಿ ನನಗೆ.
ಅದ ತಿಳಿವಲ್ದಾಗಿತ್ತು ನನಗೆ.
ಹೊಡಿಬೇಕು, ನಾನು ನೋಡ್ಬೇಕು.
ಹೊಡೆದು ನೋಡಲ್ಲ ನೀನ, ಅವಾಗ ಮಾತಾಡ ನನಗ.
ನಾನು ಅದನ್ನ ಮಾಡಿದ್ನಿ ಆಗಲೇ.
ನಾನು ಅದನ್ನ ಮಾಡಿದೆ ಈಗ.
ಒದಿಬೇಕು, ನಾನು ನೋಡ್ಬೇಕು.
ಆ.
ಒದಿಬೇಕು ಹಿಂಗೆ ಎದಿಗೆ ಬಾಯಿಗೆ ಒದಿಬೇಕು.
ತಡಿ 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 ತಡಿ, ಒಂದ್ ನಿಮಿಷ, ನಾನು ಒಂದ್ ನಿಮಿಷ ಮಾತಾಡಕ್ಕೆ ಅವಕಾಶ ಮಾಡಿಕೊಡು. ಬಾ ಇಲ್ಲಿ ಬಾ, ಈ ಕಡೆ ಬಾ.